ರಾಷ್ಟ್ರೋತ್ಥಾನ ಪರಿಷತ್ ಬೆಂಗಳೂರು ಇವರ ವತಿಯಿಂದ ಬ್ರಹ್ಮಾವರ ಬಳಿಯ ಚೇರ್ಕಾಡಿಯಲ್ಲಿ ಸಿಬಿಎಸ್ಇ ಪಠ್ಯಕ್ರಮದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ಶಾಲಾ ಕಟ್ಟಡದ ಭೂಮಿ ಪೂಜೆಯು ಉಡುಪಿ ಕಾಣಿಯೂರು ಮಠದ ಶ್ರೀ ವಿದ್ಯಾವಲ್ಲಭ ತೀರ್ಥ ಸ್ವಾಮೀಜಿಯವರಿಂದ ನಡೆಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇಂದಿನ ವಿದ್ಯಮಾನಕ್ಕೆ ದೇಶಭಕ್ತಿ ಮತ್ತು ದೇವಭಕ್ತಿ, ಗುರುಭಕ್ತಿಯ ಶಿಕ್ಷಣ ಮತ್ತು ಶಿಕ್ಷಣದಲ್ಲಿ ಭಾರತೀಯತೆಯ ಧರ್ಮ ಸಂಸ್ಕೃತಿಯನ್ನು ತಿಳಿಸುವ ಶಿಕ್ಷಣದ ಅಗತ್ಯವಿದೆ ಎಂದರು. ರಾಷ್ಟ್ರೋತ್ಥಾನ ಪರಿಷತ್ನ ಪ್ರಮುಖರಾದ ದಿನೇಶ್ ಹೆಗ್ಡೆ, ಡಾಕ್ಟರ್ ನಾರಾಯಣ ಶೆಣೈ, ಸತೀಶ್ ಕಾಳಾವರ್ಕರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಹಸ್ರಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಉಡುಪಿ ಜಿಲ್ಲೆಗೆ ಮಧ್ಯಭಾಗವಾದ ಚೇರ್ಕಾಡಿಯ 19 ಎಕರೆ ಭೂಪ್ರದೇಶದಲ್ಲಿ ನಿರ್ಮಾಣವಾಗುವ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಭಾರತೀಯ ಪರಂಪರೆ, ಅಷ್ಟಾಂಗ ಯೋಗ, ಸೃಜನಶೀಲತೆ, ನೀತಿಕತೆಗಳ, ಆದರ್ಶ ವ್ಯಕ್ತಿಗಳ ಪರಿಚಯದ ಶಿಕ್ಷಣ ಇರಲಿದೆ. ಯುಗಪುರುಷ ಕಿನ್ನಿಗೋಳಿ ಹಾಗೂ ಕಥಾಬಿಂದು ಪ್ರಕಾಶನ ಮಂಗಳೂರು ಆಶ್ರಯದಲ್ಲಿ ಕನ್ನಡ ಸಾಹಿತ್ಯೋತ್ಸವ ಕಾರ್ಯಕ್ರಮವು ಕಿನ್ನಿಗೋಳಿಯ ಯುಗಪುರುಷ ಸಭಾಭವನದಲ್ಲಿ ನಡೆಯಿತು. ಮೂಡುಬಿದ್ರೆಯ ಉದ್ಯಮಿ ಶ್ರೀಪತಿ ಭಟ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ವೇಳೆ ರತ್ನಾ ಕೆ ಭಟ್ ಬರೆದಿರುವ ಹೊನ್ನ ರಶ್ಮಿ, ಹನಿಹನಿಗಳ ನಡುವೆ, ಮುಂಜಾವಿನ ಧ್ವನಿ, ವಚನಬಿಂದು ಹಾಗೂ ಹಾಮಾ ಸತೀಶ್ ಬರೆದಿರುವ ಕೊನೆಯ ನಿಲ್ದಾಣ, ಪ್ರಕೃತಿ ಪ್ರೀತಿ ಬದುಕು ಕೃತಿಗಳನ್ನು ಯುಗಪುರುಷ ಸಂಪಾದಕ ಕೆ ಭುವನಾಭಿರಾಮ ಉಡುಪ ಹಾಗೂ ಉಳೆಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ಮಹಮ್ಮಾಯಿ ದೇವಸ್ಥಾನದ ಧರ್ಮದರ್ಶಿ ಮೋಹನ್ ದಾಸ ಸುರತ್ಕಲ್ ಬಿಡುಗಡೆಗೊಳಿಸಿದರು. ವೇದಿಕೆಯಲ್ಲಿ ಡಾಕ್ಟರ್ ಕೊಳ್ಚಪ್ಪೆ ಗೋವಿಂದ ಭಟ್, ಡಾಕ್ಟರ್ ಸುರೇಶ ನೆಲಗೊಳಿ, ಪದ್ಮಶ್ರೀ ಭಟ್ ನಿಡ್ಡೋಡಿ, ರತ್ನಾ ಕೆ ಭಟ್, ಸೀತಾರಾಮ ಕುಮಾರ್ ಕಟೀಲ್ ಪಿವಿ, ಪ್ರದೀಪ್ ಕುಮಾರ್, ಸತೀಶ್, ಬಾಲಕೃಷ್ಣ ಉಡುಪ, ರಾಜೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಅನಕ್ಷರಸ್ಥ ಜನಸಾಮಾನ್ಯರಿಗೂ ಭಕ್ತಿ ಮಾರ್ಗವನ್ನು ತಿಳಿಸುವ ದಾಸ ಪರಂಪರೆಯಲ್ಲಿ ದೇವಸ್ಥಾನದಲ್ಲಿ ನಡೆಸುವ ಹರಿಕಥಾ ಕಾಲಕ್ಷೇಪ ಇತ್ತೀಚೆಗೆ ಕಚ್ಕೆಯಲ್ಲಿ ನೂತನವಾಗಿ ನಿರ್ಮಾಣವಾದ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪ್ರತಿಷ್ಠಾ ದಿನದಂದು ನಡೆದಿದೆ. ಹರಿದಾಸರು ಮಹಾಭಾರತ, ರಾಮಾಯಣ, ಪುರಾಣ, ವೇದ, ಉಪನಿಷತ್ತು ಸೇರಿದಂತೆ ಸಂಗೀತ, ನಾನಾ ಉಪಮೇಯಗಳ ಮೂಲಕ ಹಾಸ್ಯವನ್ನು ಬೆರೆಸಿ ಒಂದೇ ವ್ಯಕ್ತಿ ನವರಸಗಳನ್ನು ಅಭಿವ್ಯಕ್ತಪಡಿಸುವ ಒಂದು ಅತ್ಯದ್ಭುತ ಕಲೆ ಹರಿಕತೆ. ನಿವೃತ್ತ ಬ್ಯಾಂಕ್ ಅಧಿಕಾರಿ ಹೆಬ್ರಿಯ ಟಿಜಿ ಆಚಾರ್ಯ ಹಲವಾರು ವರ್ಷದಿಂದ ಹವ್ಯಾಸಿಯಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಮಾತ್ರ ನಡೆಯುವ ಹರಿಕತೆಯನ್ನು ನೂತನ ದೇವಸ್ಥಾನದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ 60 ನಿಮಿಷದಲ್ಲಿ ಭಕ್ತ ಕನಕದಾಸ ಹರಿಕತೆಯನ್ನು ಮಾಡಿ ಇತ್ತೀಚಿನ ವರ್ಷದಲ್ಲಿ ನಶಿಸಿ ಹೋದ ಒಂದು ಕಲಾ ಮಾಧ್ಯಮಕ್ಕೆ ಮರುಜೀವ ನೀಡಿದ್ದಾರೆ. ಹಾರ್ಮೋನಿಯಂನಲ್ಲಿ ಬಂಡಿಮಠ ಶಿವರಾಮ ಆಚಾರ್ಯ ಮತ್ತು ತಬ್ಲಾದಲ್ಲಿ ಮಣೂರು ಸುರೇಶ್ ಆಚಾರ್ಯ ಸಹಕರಿಸಿದರು.
ದಕ್ಷಿಣ ಕನ್ನಡ ಜಿಲ್ಲೆಯ 4 ಆದಿವಾಸಿ ಮಹಿಳೆಯರಿಗೆ ಇದೀಗ ದೆಹಲಿಯ ವಿಮಾನವೇರುವ ಭಾಗ್ಯ ಒದಗಿ ಬಂದಿದೆ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಯೋಜನೆಯಾಗಿದ್ದು, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಅನುಷ್ಠಾನಗೊಳ್ಳಲಿದೆ. ಮಾರ್ಚ್ 1ರಂದು ರಾಷ್ಟ್ರಪತಿಗಳ ಭೇಟಿ ಹಾಗೂ ಅಮೃತ್ ಉದ್ಯಾನವನಕ್ಕೆ ಭೇಟಿ ನೀಡಲು ಇವರಿಗೆ ಅವಕಾಶ ದೊರೆಯಲಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸುಳ್ಯ ತಾಲೂಕಿನ ಮೀನಾಕ್ಷಿ, ವನಿತಾ, ಬೆಳ್ತಂಗಡಿ ತಾಲೂಕಿನ ಲಕ್ಷ್ಮಿ, ಬಂಟ್ವಾಳ ತಾಲೂಕಿನ ಸುಂದರಿ ದೆಹಲಿ ಪ್ರವಾಸ ಭಾಗ್ಯ ಪಡೆದವರು. ವೈಎಸ್ಆರ್ಸಿಪಿ ಯುವಜನ ಶ್ರಮಿಕ ಕಾಂಗ್ರೆಸ್ ಪಕ್ಷದ ದೂರಿನ ಮೇಲೆ ಆಂಧ್ರಪ್ರದೇಶದ ವಿಧಾನಸಭೆ ಸಭಾಪತಿ ತಮ್ಮಿನೇನಿ ಸೀತಾರಾಂ ಅವರು 8 ಮಂದಿ ಪಕ್ಷಾಂತರಿಗಳನ್ನು ಅನರ್ಹಗೊಳಿಸಿ ಆದೇಶ ನೀಡಿದರು. ಆನಂ ರಾಮನಾರಾಯಣ ರೆಡ್ಡಿ, ಮೇಕಪತಿ ಚಂದ್ರಶೇಖರ ರೆಡ್ಡಿ, ಕೋಟಂ ಶ್ರೀಧರ್ ರೆಡ್ಡಿ, ಉಂಡವಳ್ಳಿ ಶ್ರೀದೇವಿ ಮೊದಲಾದವರನ್ನು ವೈಎಸ್ಆರ್ಸಿಪಿ ಪಕ್ಷದಿಂದ ಪಕ್ಷಾಂತರ ಮಾಡಿದ್ದಕ್ಕೆ ಅನರ್ಹಗೊಳಿಸಲಾಗಿದೆ. ಈ 8 ಶಾಸಕರು ತಾವು ಗೆದ್ದ ಪಕ್ಷದಿಂದ ನಿಷ್ಠೆ ಬದಲಿಸಿದ್ದಾರೆ. ಇದು ಪ್ರಜಾಪ್ರಭುತ್ವದ ತಳಪಾಯ ಮತ್ತು ಮತದಾರರ ಆದೇಶವನ್ನು ದುರ್ಬಲಗೊಳಿಸಿದೆ ಎಂದು ಸ್ಪೀಕರ್ ಅಭಿಪ್ರಾಯಪಟ್ಟರು. ವೈಎಸ್ಆರ್ಸಿಪಿ ಪಕ್ಷದ ದೂರನ್ನು ಸಮಗ್ರವಾಗಿ ಪರಿಶೀಲಿಸಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅವರು ಹೇಳಿದರು. ಕೇರಳದಲ್ಲಿ ಕಾಡಾನೆಗಳು ದಾಳಿ ತೀವ್ರಗೊಳಿಸಿದ್ದು, ಮುನ್ನಾರ್ನಲ್ಲಿ ಆಟೋ ಉರುಳಿಸಿದ ಕಾಡಾನೆಯೊಂದು ಆಟೋ ಚಾಲಕನನ್ನು ಎತ್ತಿ ಎಸೆದುದರಿಂದ ಆತನು ಸಾವಿಗೀಡಾಗಿದ್ದಾನೆ. ಪ್ರವಾಸಿ ಪಟ್ಟಣ ಮುನ್ನಾರ್ನ ಕನ್ನಿಮಾಲ್ ಎಸ್ಟೇಟ್ನಲ್ಲಿ ಸೋಮವಾರ ರಾತ್ರಿ ಈ ದುರ್ಘಟನೆ ನಡೆದಿದೆ. ಆನೆ ದಾಳಿಯಿಂದ 44ರ ಸುರೇಶ್ ಕುಮಾರ್ ಎಂಬ ಆಟೋ ಚಾಲಕ ಮೃತಪಟ್ಟಿದ್ದಾರೆ. ಆಟೋದಲ್ಲಿ ತಾಯಿ, ಮಗಳು ಮತ್ತು ಇಬ್ಬರು ಕಾರ್ಮಿಕರಿದ್ದರು. ರಸ್ತೆಯಲ್ಲಿ ಎದುರಾದ ಆನೆಯು ಆಟೋ ಉರುಳಿಸಿದಾಗ ಒಳಗಿದ್ದವರು ಆ ಬದಿಗೆ ಬಿದ್ದುದರಿಂದ ತರಚು ಗಾಯದೊಂದಿಗೆ ಪಾರಾದ್ರು. ಈ ಕಡೆಗೆ ಎದ್ದ ಚಾಲಕನನ್ನು ಆನೆಯು ಹಾಗೆಯೇ ಸುತ್ತಿ ಎತ್ತಿ ಎಸೆದು ಬಿಟ್ಟಿತು. ಸತತ 3 ಬಾರಿ ಎಸೆದುದರಿಂದ ಅವರು ಅಲ್ಲಿಯೇ ಸತ್ತು ಬಿದ್ದರು ಎಂದು ಆಟೋ ಯಾನಿ ಪಾರಾದ ಮಹಿಳೆ ಹೇಳಿದ್ದಾರೆ. ಕೂಡಲೇ ಆಸ್ಪತ್ರೆಗೆ ಒಯ್ಯಲಾಯಿತಾದರೂ ಫಲ ಇರಲಿಲ್ಲ. ಫೆಬ್ರವರಿ 10ರಂದು ವಯನಾಡ್ನಲ್ಲಿ ಮನೆಯ ಆವರಣಕ್ಕೆ ನುಗ್ಗಿದ ಕಾಡಾನೆ 42ರ ವ್ಯಕ್ತಿಯೊಬ್ಬನನ್ನು ಬಲಿ ತೆಗೆದುಕೊಂಡಿತ್ತು. ಫೆಬ್ರವರಿ 17ರಂದು ಪ್ರವಾಸಿ ಮಾರ್ಗದರ್ಶಕ ವಿಪಾಲ್ ಚೆರಿಯಮಲ ಕಾಡಿನಲ್ಲಿ ಆನೆ ದಾಳಿಗೆ ಬಲಿಯಾಗಿದ್ರು. ಟೆಕ್ಸಾಸ್ನ A&M ವಿಶ್ವವಿದ್ಯಾನಿಲಯದಲ್ಲಿ ಉನ್ನತ ಶಿಕ್ಷಣ ಕಲಿಯಲು ಹೋಗಿದ್ದ 30ರ ಋತ್ವಿಕ್ ಮಿದುಳು ಆಘಾತದಿಂದ ಸೋಮವಾರ ಸಾವಿಗೀಡಾಗಿದ್ದು, ಇಂದು ಮೃತದೇಹ ಹೈದರಾಬಾದಿಗೆ ಬರುತ್ತಿದೆ. ಋತ್ವಿಕ್ ಟೆಕ್ಸಾಸ್ನಲ್ಲಿ ತನ್ನ ಕಲಿಕೆ ಮುಗಿಸಿದ್ರು. ಅಷ್ಟರಲ್ಲಿ ಈ ರೋಗ ದಾಳಿ ನಡೆಸಿದೆ. ಅವಳಿ ನಗರ ಸಿಕಂದರಾಬಾದಿನ ತ್ರಿಮುಗಲ್ಗೇರಿಯಲ್ಲಿ ಋತ್ವಿಕ್ ಕುಟುಂಬ ವಾಸವಾಗಿದೆ. ಫೆಬ್ರವರಿ 16ರಂದು ಬ್ರೈನ್ ಸ್ಟ್ರೋಕ್ ಕಂಡ ಋತ್ವಿಕ್ ಆಸ್ಪತ್ರೆ ಸೇರಿದ್ದು, ಫೆಬ್ರವರಿ 26ರಂದು ಸಾವಿಗೀಡಾಗಿದ್ದಾರೆ.